ನಮಸ್ಕಾರ ಸ್ನೇಹಿತರೆ, ರೈತ ಯಾಕೆ ಇಂಪ್ರೂವ್ ಆಗ್ತಾರೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ. ಒಂದು ವೀಕ್ ಹಿಂದೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಖರ್ಚು ಮಾಡಿ ಭತ್ತ ನಾಟಿ ಮಾಡಿದರು. ಎರಡು ವರ್ಷದಿಂದನೂ ಸ್ವಲ್ಪನೂ ನೀರಿಲ್ಲದೆ ಒಂದು ಚಿಕ್ಕ ನಾಲೆಯಲ್ಲಿ ಅತೀ ಫೋರ್ಸಿಂದ ಈ ಥರ ನೀರು ಎಲ್ಲ ಭತ್ತದ ಹೊಲದಲ್ಲಿಯೂ ಆವರಿಸ್ಕೊಂಡಿದೆ. ಆಲ್ಮೋಸ್ಟ್ ಆಲ್ ಎಲ್ಲನೂ ಕವರ್ ಆಗಿದೆ. ಅದ್ರ ಮೇಲ್ಗಡೆ ಎಲ್ಲನೂ ಮಣ್ಣು ತಗೊಂಬಂದ್ಬಿಟ್ಟು ಹಾಕಿದೆ. ಕೆಲವೊಂದು ಈಗ ನೀರಂತೂ ಬೇಗ ಖಾಲಿ ಆಗಲ್ಲ, ಆದ್ದರಿಂದ ಸಸಿ ಎಲ್ಲನೂ ಕೊಳೆತು ಹೋಗುತ್ತೆ. ಎಲ್ಲೋ ಒಂದು ಎಂಡಲ್ಲಿ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿರುತ್ತೆ. ಹಾಗಾಗಿ ಮತ್ತೆ ರಿಪೇರಿ ಮಾಡೋದು ಮತ್ತೆ ಖರ್ಚಾಗುತ್ತದೆ. ಈ ಸ್ಟಾರ್ಟಿಂಗ್ ಈ ವರ್ಷನೇ ಹಿಂಗೆ ಅಂದರೆ ಇನ್ನು ಮುಂದೆ ಏನೇನಿದೆಯೋ ಗೊತ್ತಿಲ್ಲ. ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ರೈತ ಡೆವಲಪ್ ಆಗೋದು ತುಂಬ ಕಷ್ಟ. ಇದು ಒಬ್ಬಿಬ್ಬರ ರೈತರ ಕಷ್ಟ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬ ರೈತನ ಕಷ್ಟನೂ ಹೌದು. ಕೆಲವೊಂದು ವರ್ಷ ಅತಿವೃಷ್ಟಿ ಆಗುತ್ತೆ, ಕೆಲವೊಂದು ವರ್ಷ ಅನಾವೃಷ್ಟಿ ಆಗುತ್ತೆ. ಈ ಥರ ಏರುಪೇರು ಆಗೋದ್ರಿಂದನೇ ರೈತ ಮುಂದೆ ಬರೋಕ್ಕೆ ಆಗೋದೇ ಇಲ್ಲ. ಪರ್ಟಿಕ್ಯುಲರ್ ಆಗಿ ಬೆಂಬಲ ಬೆಲೆ ಇಲ್ಲ. ಅವ್ರು ಏನು ದಳ್ಳಾಳಿಗಳು ಹೇಳ್ತಾರೆ ಅದೇ ಬೆಲೆ. ಎಷ್ಟೇ ಇದು ಮಾಡಿದ್ರೂ ಇಲ್ಲಿವರೆಗೂ ರೈತ ಮೋಸ ಹೋಗ್ತಾನೇ ಇದ್ದಾನೆ, ಪ್ರತಿಯೊಂದರಲ್ಲಿಯೂ ಹೋಗ್ತಾ ಇದ್ದಾನೆ. ಹಾಗಾಗಿ ದಯವಿಟ್ಟು ರೈತರಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.